ನಮಗಂತ್ರಿ ನೋಡೆ ಸ್ವಾರ್ಥಕ್ ಮುಟ್ತು ಗ್ರಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರೆ ಬಹಳ ಖುಷಿ ಅನಿಸ್ತು ಮತ್ ಹತ್ರ ಸಿದ್ದರಾಮಯ್ಯ ಸಾಹೇಬ್ರಿಗ ಅದನ್ನ ವಿಡಿಯೋನು ತೋರಿಸ್ತೇನೆ ಅಲ್ಲ ಬೇ ಊಟ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ ನಿನ್ ನನಗ್ ಹಾಕಕ್ಕೆ ಹಾಕಿ ಮತ್ ಮಗಳಿಗೆ ಕರೀದಿಲ್ಲ ಮತ್ತ ಬರ್ತೇನ್ ಬರ್ತೇನ್ ಬೇ ಆಮೇಲೆ ಒಂದು ಸೀರೆ ಕೊಟ್ ಕಳ್ಸಿನ್ ನೋಡ್ಬೇ ನಿನಗ ಹ ಮತ್ತ ನೀವ್ ಊರಿಗೆ ಊಟ ಊರಿಗೆ ಒಳಗೆ ಊಟ ಹಾಕ್ಸಿದಿ ಮತ್ ಮಗಳು ಮತ್ ರೇಷ್ಮೆ ಸೀರೆ ಉಡಿಸ್ತಾಳ ನನ್ಗ ಹಾಗ್ಲಿ ಭೇ ಹಂಗ ಆಗ್ಲಿ ಅಂದ್ರೆ ಅಂದ್ರ ಬಾಳ ಖುಷಿ ಆಯ್ತು ಗೃಹಲಕ್ಷ್ಮಿ ನಿಮ್ಮಂತ ಅವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತ್ತೈತ್ಲಾ ಇಡೀ ರಾಜ್ಯದ ಎಲ್ಲಾ ಹೆಣ್ಮಕ್ಳಗ್ ಚಲೋ ಆಗ ಸಿದ್ರ ಅಲ್ಲ ನಿಮ್ ನಿಮ್ ಎಲ್ಲಾರದು ಆಶೀರ್ವಾದ ಸಿದ್ದರಾಮಯ್ಯ ಸಾಯಬ್ರಿಗಿರ್ಲ್ಬೇ ಯಾವಾಗಿದ್ರು ನಮ್ ಸಿದ್ದರಾಮಯ್ಯ ಸರ್ ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ನಿಮ್ ಎಲ್ಲಾರದು ಆಶೀರ್ವಾದ ಇರ್ಲಿ ಹಾಗೆ ಮಗಳನ್ ಮರಿಬೇಡ್ಬೇ ಏ ಬರ್ತೇನೆ ಹಂಗ್ಯಾಕೆ ಮಾತಾಡ್ತಿವಿ ನೂರ್ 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 ವರ್ಷ ಆಯುಷ್ ಇರ್ಲಿ ದೇವ್ರ ಹತ್ರ ಬಿಡ್ಕೊತೇನೆ ನಾ ನಾನ ಮಗಳು ನಾನ ಮಗಳು ಆಯ್ತು ಆಯ್ತು ಭೇ ಆಗಲಿ ಆಗಲಿ ಭೇ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೀನಿ ಒಳ್ಳೆ ಆರೋಗ್ಯ ಕೂಡ ನೀನು ಆಯ್ತು ನಮ್ಮ ಹಳ್ಳಿ ಮಂದಿ ಹಿಂಗೆ ಮಾತಾಡ್ತಾರೆ ನೋಡಿ ನೀವು ಬರೀ ಸಾವಿನ ಬಗ್ಗೆ ಮಾತಾಡ್ತೀರಿ ಬಿಡ್ರಿ ಚಂದಗೆ ಬಂದ್ಕೊಮ್ಮೆ ಎಲ್ಲರೂ ಎಲ್ಲರೂ ಚಲೋ ತಂಗೇ ಬರ್ಕೊಂಡ್ ಬೇ ಆಯ್ತು ಬರ್ತೇನೆ ನಮ್ಮ ಊರಿಗೆ ಬರ್ತೇನೆ ಮನೆಗೆ ಬರ್ತೇನೆ ಹಾ ಸರಿ ಸರಿ